ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ಶ್ರಾವಣ ಮಾಸದಲ್ಲಿ ಬರುವಂಥ ಅತಿ ಮುಖ್ಯ ಪರ್ವಗಳಲ್ಲಿ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ. ಇದನ್ನು ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣ ಜಯಂತಿ, ಗೋಕುಲಾಷ್ಟಮಿ ಅಂತ ವಿಧ ವಿಧ ಹೆಸರುಗಳಲ್ಲಿ ಕರೀತಾರೆ. ಭಗವಾನ್ ಶ್ರೀಕೃಷ್ಣ ಮಥುರೆಯಲ್ಲಿ ಅವತರಿಸಿದ ಪುಣ್ಯ ದಿವಸ ಇದು. ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ಕೃಷ್ಣಸ್ತು ಭಗವಾನ್ ಸ್ವಯಂ, ಅಂದರೆ ಕೃಷ್ಣ ಭಗವಂತನೇ ಸ್ವಯಂ ಆಗಿ ಅವತರಿಸಿದಂಥ ದಿವಸ ಇದು. ನಾರಾಯಣೋಪನಿಷತ್ತಿನಲ್ಲಿ ಬ್ರಹ್ಮಣ್ಯೋ ದೇವಕೀ ಪುತ್ರೋ ಬ್ರಹ್ಮಣ್ಯೋ ಮಧುಸೂದನೋ ಅಂತ ಕೃಷ್ಣನ ಅವತಾರವನ್ನು ಉಲ್ಲೇಖ ಮಾಡಿದ್ದಾರೆ. ಆಚಾರ್ಯ ಶಂಕರ ಭಗವತ್ಪಾದರು ತಮ್ಮ ಭಗವದ್ಗೀತಾ ಭಾಷ್ಯದಲ್ಲಿ ಸ ಆದಿಕರ್ತ ನಾರಾಯಣಾಖ್ಯೋ ವಿಷ್ಣು ಅಂತ ಹೇಳ್ತಾ ದೇವಕ್ಯಾಂ ವಸುದೇವಾತ್ ಅಂಶೇನ ಕೃಷ್ಣ ಕಿಲ ಸಂಬಭೂವ, ಅಂದರೆ ನಾರಾಯಣನೇ ದೇವಕಿ ವಸುದೇವರಿಗೆ ಅಂಶರೂಪದಲ್ಲಿ ಅವತರಿಸಿದ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇಂಥ ಭಗವಂತನಿಗೆ ಸಹಜವಾಗಿಯೇ ಗುಣಗಳು, ಅದರಲ್ಲಿ ಮುಖ್ಯವಾಗಿ 6 ಗುಣಗಳು: ಜ್ಞಾನ, ಐಶ್ವರ್ಯ, ಶಕ್ತಿ, ಬಲ, ವೀರ್ಯ ಮತ್ತು ತೇಜಸ್ಸು. ತನಗೇನೂ ಪ್ರಯೋಜನ ಇಲ್ದಿರ ಇದ್ರೂ ಸಹ ಲೋಕೋದ್ಧಾರಕ್ಕಾಗಿ ಅವತರಿಸಿದಂಥ ಮಹಾನ್ ಅವತಾರ ಶ್ರೀಕೃಷ್ಣಾವತಾರ. ಶ್ರೀಕೃಷ್ಣನ ಬಾಲಲೀಲೆಗಳು ಅತಿ ಪ್ರಸಿದ್ಧ. ಕಂಸವಧೆ, ಕಾಲಯವನ, ಮುರ, ಪೂತನಿ ಇತ್ಯಾದಿಗಳನ್ನು ದೈತ್ಯರನ್ನು ಸಂಹಾರ ಮಾಡಿ ಕಾಳಿಂಗಮರ್ದನ, ಗೋಸಂರಕ್ಷಣೆ ಇತ್ಯಾದಿಗಳನ್ನು ಮಾಡಿ ಉಪಕಾರ ಮಾಡಿದ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಯೋಗೇಶ್ವರನಾದ ಶ್ರೀಕೃಷ್ಣ ತನ್ನ ವಿಶ್ವರೂಪ ದರ್ಶನದೊಂದಿಗೆ ಭಗವದ್ಗೀತೆಯನ್ನು ನಮ್ಮೆಲ್ಲರಿಗೂ ಉಪದೇಶ ಮಾಡಿದ. ಸಾಂದೀಪನಿ ಮಹರ್ಷಿಗಳ ಹತ್ರ ವಿದ್ಯಾಭ್ಯಾಸ ಮಾಡಿ ಗರ್ಗ್ಯ ಮಹರ್ಷಿಗಳ ಬಳಿ ದೀಕ್ಷೆಯನ್ನು ಪಡೆದಿದ್ದ ಶ್ರೀಕೃಷ್ಣ. ರಾಜಸೂಯಾಗ ಸಂದರ್ಭ ಪಾಂಡವರು ಮಾಡಿದಾಗ ಶ್ರೀಕೃಷ್ಣನಿಗೆ ಅಗ್ರಪೂಜೆಯನ್ನು ಭೀಷ್ಮರು ಸೂಚಿಸಿದರು. ಆಗ ಅವರು ಒಂದು ಮಾತನ್ನು ಹೇಳ್ತಾರೆ, ಪೂಜ್ಯತಾಯಾಂಚ ಗೋವಿಂದೇತಿ ಹೇತು ದ್ವಾವಪಿ ಸಂಸ್ಥಿತ ವೇದ ವೇದಾಂಗ ವಿಜ್ಞಾನಂ ಬಲಂಚಾಪ್ಯಧಿಕಂ ತಥಾ. ಅಂದರೆ ಗೋವಿಂದನ 2 ಗುಣಗಳನ್ನು ನೋಡಿ ನಾನು ಅಗ್ರಪೂಜೆಗೆ ಅವನನ್ನು ಸೂಚಿಸಿದ್ದೇನೆ. ಮೊದಲನೇದಾಗಿ ಆತ ವೇದ ವೇದಾಂಗ ವಿಜ್ಞಾನವನ್ನು ಬಲ್ಲವನು ಮತ್ತು ಅತ್ಯಧಿಕವಾದ ಬಲವನ್ನು ಹೊಂದಿರುವಂಥವನು. ಇಂಥ ಶ್ರೀಕೃಷ್ಣ ದೈವಾಂಶವೇ ಆಗಿದ್ದರೂ ಸಹ ಮನುಷ್ಯರಾದ ನಾವೆಲ್ಲರೂ ಕೂಡ ಕಲಿತುಕೊಳ್ಳಬೇಕಾಗಿರುವಂಥದ್ದನ್ನು ಕೂಡ ಆಚರಿಸಿ ತೋರಿಸಿದಂಥ. ಉದಾಹರಣೆಗೆ ಪಾಂಡವರು ಇದ್ದ ಸ್ಥಳಕ್ಕೆ ಶ್ರೀಕೃಷ್ಣ ಬಂದಾಗ ಮೊದಲಿಗೆ ಅವನು ಯುಧಿಷ್ಠಿರನಿಗೆ ಮತ್ತು ಭೀಮನಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ನಂತೆ. ಆಮೇಲೆ ಅರ್ಜುನನನ್ನ ಪ್ರೀತಿಯಿಂದ ತಬ್ಬಿಕೊಳ್ತಾ ಇದ್ನಂತೆ ಮತ್ತು ನಕುಲ ಸಹದೇವರು ಆತನಿಗೆ ನಮಸ್ಕಾರ ಮಾಡ್ತಾ ಇದ್ರು. ಯಾಕೆ ಅಂದರೆ ಯುಧಿಷ್ಠಿರ ಮತ್ತು ಭೀಮ ವಯಸ್ಸಿನಲ್ಲಿ ಹಿರಿಯರು, ಅರ್ಜುನ ಸಮವಯಸ್ಕ ಕೆಲವು ದಿನಗಳ ಅಂತರ, ಮತ್ತು ನಕುಲ ಸಹದೇವರು ಚಿಕ್ಕವರಾದ್ರಿಂದ. ಅಂದರೆ ಯುಧಿಷ್ಠಿರಸ್ಯ ಭೀಮಸ್ಯ ಕೃತ್ವಾ ಪಾದಾಭಿವಂದನಂ ಫಾಲ್ಗುಣಂ ಪರಿರಭ್ಯಾಥ ಯಮಾಭ್ಯಾಂ ಚಾಭಿವಂದಿತಂ ಅಂತ ತಿಳಿಸುತ್ತೆ. ಇಂಥ ಶ್ರೀಕೃಷ್ಣನನ್ನ ಸನಾತನ ಧರ್ಮದ ಅಭಿಮಾನಿಗಳಾದ ನಾವೆಲ್ಲರೂ ಸಹ ನಿತ್ಯವೂ ಸ್ಮರಿಸಬೇಕು. ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿಯ ದಿವಸ ಆತನ ಆರಾಧನೆಯನ್ನು ಮಾಡಬೇಕು. ಇನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಶೇಷತೆ ಮತ್ತು ಆಚರಣೆಯ ವಿಧಾನ ಹೇಗೆ ಅಂದರೆ, ಕೃಷ್ಣ ಜನ್ಮಾಷ್ಟಮಿ ಅಥವಾ ಕೃಷ್ಣ ಜಯಂತಿ ಅಂತ ಎರಡು ವಿಧವಾಗಿ ಆಚರಣೆಯಲ್ಲಿದೆ. ಅಷ್ಟಮಿಯನ್ನು ಪುರಸ್ಕರಿಸಿ, ಅಂದರೆ ಪ್ರಧಾನವಾಗಿ ಅಷ್ಟಮಿಯನ್ನು ತಿಥಿಯನ್ನು ಇಟ್ಕೊಂಡು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮತ್ತು ರೋಹಿಣಿ ನಕ್ಷತ್ರದಿಂದ ಕೂಡಿರುವಂಥ ದಿವಸವನ್ನು ಕೃಷ್ಣ ಜಯಂತಿ ಅಂತ ಆಚರಣೆಯಲ್ಲಿದೆ. ಕೃಷ್ಣ ಹುಟ್ಟಿದ್ದು ಅರ್ಧರಾತ್ರಿಯಲ್ಲಿ, ಆದ್ದರಿಂದ ರಾತ್ರಿ ಪೂಜೆ ತುಂಬ ವಿಶೇಷ. ಮತ್ತು ವ್ರತವಾಗಿ ಆಚರಿಸಬೇಕಾದ್ರೆ ಕಲಶದಲ್ಲೋ ಚಿತ್ರಪಟದಲ್ಲೋ ವಿಗ್ರಹದಲ್ಲೋ ಕೃಷ್ಣನನ್ನು ಷೋಡಶೋಪಚಾರಗಳಿಂದ ಪೂಜಿಸಿ ಅರ್ಘ್ಯ ಪ್ರದಾನವನ್ನು ಕೊಡಬೇಕು. ಪೂಜೆ, ಉಪವಾಸ, ಜಾಗರಣೆ, ಸಂಕೀರ್ತನೆ ಮತ್ತು ದಾನ, ಈ 5 ಅಂಗಗಳನ್ನು ಆಚರಿಸಿದರೆ ಸಂಪೂರ್ಣ ಫಲಪ್ರಾಪ್ತಿ. ಯತ್ರ ಯತ್ರ ಗೃಹೇ ಸಾಧು ಭವೇತ್ ಜನ್ಮಾಷ್ಟಮಿ ವ್ರತಂ ತತ್ರ ತತ್ರ ಹರಿರ್ಯಾತಿ ತ್ರಿದಶೈ ಸಹಿತ ಸ್ವಯಂ ಅಂತ ಶಾಸ್ತ್ರವಾಕ್ಯ. ಅಂದರೆ ಯಾವ ಯಾವ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ವ್ರತ ಆಚರಣೆ ಆಗುತ್ತೋ ಅಂಥ ಮನೆಗೆ ಸಾಕ್ಷಾತ್ ಶ್ರೀಕೃಷ್ಣ ಸೂಕ್ಷ್ಮ ರೂಪದಲ್ಲಿ ಇದ್ದು ಅನುಗ್ರಹಿಸ್ತಾನೆ ಅಂತ. ಇಲ್ಲಿ ಪೂರ್ಣವಾಗಿ ಉಪವಾಸ ಇರಕ್ಕಾಗದಿರ ಇರೋರು ಲಘು ಆಹಾರವನ್ನು ಸ್ವೀಕರಿಸಿ ಆದರೂ ಕೂಡ ಈ ವ್ರತವನ್ನು ಮಾಡ್ಬೋದು. ರಾತ್ರಿ ಪೂರ್ತಿ ಜಾಗರಣೆ ಇರಕ್ಕಾಗ್ದಿರ ಇರುವಂಥವರು ಅರ್ಧರಾತ್ರಿವರೆಗೆ ಇರ್ಬೋದು, ಅಥವಾ ಬೆಳಗ್ಗೆನೋ ಮಧ್ಯಾಹ್ನವೋ ಪೂಜೆಯೊಂದನ್ನು ಮಾಡಿ ಕೃತಾರ್ಥರಾಗ್ಬೋದು. ಕೃಷ್ಣನ ಜೊತೆಗೆ ಸೂರ್ಯಚಂದ್ರರು, ಯಮ, ಕಾಲ, ಎರಡು ಸಂಧ್ಯೆಗಳು, ಪಂಚಭೂತಗಳು, ಹಗಲು, ರಾತ್ರಿ, ವಾಯು, ದಿಕ್ಪತಿಗಳು, ಅಂತರಿಕ್ಷ ನಿವಾಸಿಗಳು ಇವರೆಲ್ಲರನ್ನೂ ಸಹ ಪ್ರಾರ್ಥಿಸಿ ಆವತ್ತು ಪೂಜೆ ಮಾಡಬೇಕು. ಆಜನ್ಮ ಮರಣೈ ಯಾವತ್ ಯನ್ಮಯಾ ದುಷ್ಕೃತಂ ಕೃತಂ ತತ್ಪ್ರಣಾಶಯ ಗೋವಿಂದ ಪ್ರಸೀದ ಪುರುಷೋತ್ತಮ. ಅಂದರೆ ಹುಟ್ಟಿನಿಂದ ಹಿಡಿದು ಮರಣದವರೆಗೆ ಅನೇಕ ಪಾಪಗಳನ್ನು ನಾವು ಮಾಡ್ತೀವಿ, ಅದನ್ನೆಲ್ಲ ಕೂಡ ಪರಿಹರಿಸಿ ಗೋವಿಂದ ನಮ್ಮನ್ನು ಅನುಗ್ರಹಿಸುವಂಥ ಪ್ರಾರ್ಥನೆಯನ್ನು ಸಹ ಮಾಡಬೇಕು. ಶಕ್ತರಾದವರು ಯಥಾಶಕ್ತಿ ದಾನ ಧರ್ಮಾದಿಗಳನ್ನು ಸಹ ಮಾಡಬಹುದು. ಮತ್ತು ಎರಡನೇ ದಿವಸ ಪಾರಣೆ ಅಂದರೆ ಭೋಜನ ಪ್ರಸಾದವನ್ನು ಸ್ವೀಕರಿಸಿ ಈ ವ್ರತನ ಮುಗಿಸಬೇಕು. ಹೀಗೆ ಭಕ್ತಿಯಿಂದ ಯಾರು ಕೃಷ್ಣನ ಆರಾಧನೆಯನ್ನು ಮಾಡ್ತಾರೋ ಅವರೆಲ್ಲರಿಗೂ ಸಹ ಕೃಷ್ಣನ ಅನುಗ್ರಹ ಸಿಗೋದರಲ್ಲಿ ಸಂಶಯವೇ ಇಲ್ಲ. ಭಾರತಾದ್ಯಂತ ಈ ಕೃಷ್ಣನ ಒಂದು ಆರಾಧನೆ ನಡೆಯುತ್ತೆ. ಕೇರಳದ ಗುರುವಾಯೂರಿನಿಂದ ಹಿಡಿದು ಉತ್ತರದಲ್ಲಿ ಶ್ರೀಕೃಷ್ಣ ಜನಿಸಿದ ಮಥುರಾ ಇರ್ಬೋದು, ಕೃಷ್ಣ ಬೆಳೆದ ಮತ್ತು ಆಟವಾಡಿದ ಗೋಕುಲ, ಬೃಂದಾವನ ಅವನ ಲೀಲಾಭೂಮಿ, ಅದನ್ನು ವ್ರಜಭೂಮಿ ಅಂತ ಕರೆದಿದ್ದಾರೆ. ಅಲ್ಲಿ ಅವನು ತಾಯಿಗೆ ಬ್ರಹ್ಮಾಂಡವನ್ನೇ ತೋರಿಸಿದಂಥ ಜಾಗ, ಗೋವರ್ಧನವನ್ನು ಎತ್ತಿದಂಥ ಜಾಗ, ಇದೆಲ್ಲ ಕೂಡ ಬೃಂದಾವನದಲ್ಲಿದೆ. ಮತ್ತು ಪೂರ್ವದಲ್ಲಿ ಪುರಿ ಕ್ಷೇತ್ರ ಇದೆ ಮತ್ತು ಗುಜರಾತ್ ಆ ಪ್ರಾಂತ್ಯದಲ್ಲಿ ದ್ವಾರಕಾ ಕ್ಷೇತ್ರ ಇದೆ. ಮತ್ತು ಶ್ರೀಕೃಷ್ಣ ಕಡೆಗೆ ದೇಹತ್ಯಾಗವನ್ನು ಮಾಡಿದಂಥ ನಿರ್ವಾಣವಾದಂಥ ಸ್ಥಳ ಸೋಮನಾಥ, ಪ್ರಭಾಸ ಕ್ಷೇತ್ರ. ಇದು ಮೊದಲುಗೊಂಡು ಇಡೀ ಭಾರತಾದ್ಯಂತ ಶ್ರೀಕೃಷ್ಣನ ಒಂದು ಆರಾಧನೆ ನಡೆಯುವಂಥ ಪರ್ವ ಇದು. ಮುಖ್ಯವಾಗಿ ಭಕ್ತಿಯಾಗಿ ಯಾರು ಶ್ರೀಕೃಷ್ಣನನ್ನು ಆರಾಧಿಸ್ತಾರೋ ಅವರೆಲ್ಲರಿಗೂ ಕೂಡ ಅವನ ಅನುಗ್ರಹ ಸಿಗೋದರಲ್ಲಿ ಸಂಶಯವೇ ಇಲ್ಲ. ಏತಕ್ಕಂದರೆ ಭಾವಗ್ರಾಹಿ ಜನಾರ್ದನಃ ಅಂತ ಹೇಳಿದ್ದಾರೆ. ಹೀಗೆ ನಾವೆಲ್ಲರೂ ಸಹ ಶ್ರೀಕೃಷ್ಣನ ಆರಾಧನೆಯನ್ನು ಮಾಡಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತೇನೆ. ಓಂ ಸ್ವಸ್ತಿ.